ಸ್ವಾಮಿ ಶಿಕ್ಷಣ ಸಚಿವರೇ ದಯವಿಟ್ಟು ತಲೆ ಬಾಚ್ಕೊಂಡು ಬನ್ನಿ.
ತಲೆ ಬಚ್ಕಳ್ಳು, ಪೌಡ್ರ್ ಹಾಕಳು, ಬರ್ದಿದ್ರು ಡುಯೆಟ್ಟು ಹಾಡ್ಕೊಳ್ಳು.
ಆಯ್ತು, ನನ್ನ ಹೇರ್ ಕಟಿಂಗ್ ಮಾಡೋರು ಫ್ರೀ ಇಲ್ಲ, ಅವ್ರು ಫ್ರೀ ಇದ್ರೆ ಬಂದು ಮಾಡಕ್ಕೆ ಹೇಳಿ.
ವೀಕ್ಷಕರೇ, ಅವರಿಬ್ರು ಹೇಳಿ ಕೇಳಿ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳು. ಒಬ್ರು ರಾಷ್ಟ್ರೀಯ ಪಕ್ಷ ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷ, ಮತ್ತೊಬ್ರು ಮತ್ತೊಂದು ರಾಷ್ಟ್ರೀಯ ಪಕ್ಷ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದಲ್ಲಿ ಶಿಕ್ಷಣ ಇಲಾಖೆಯ ಮಂತ್ರಿ. ಆದರೆ ಇವರಿಬ್ರು ಮಾತನಾಡಬೇಕಾದ ವಿಚಾರಗಳು ಏನು ಅನ್ನೋ ಕಾಮನ್ ಸೆನ್ಸ್ ಇಬ್ಬರಿಗೂ ಇದ್ದಂತೆ ಕಾಣ್ತಾ ಇಲ್ಲ. ಮಾತನಾಡುವ ಭರದಲ್ಲಿ ಎರಡು ಕುದುರೆಗಳು ಟ್ರ್ಯಾಕ್ ಬಿಟ್ಟೆ ಮಾತನಾಡುವ ರೇಸಿಗೆ ಇಳಿದಂತಿದೆ. ರಾಜ್ಯದ ಪ್ರಜ್ಞಾವಂತ ಮಂದಿ ಇವರಿಬ್ಬರ ಈ ಮಾತಿನ ವರಸೆ ಕಂಡು ಅದಕ್ಕೆ ಹೇಳೋದು, ರಾಜಕಾರಣದಲ್ಲಿ ಅನುಭವ ಇರುವವರು ತೂಕ ತುಂಡು ಇರೋ ಮಂದಿ ಬೇಕು ಅಂತಿದ್ದಾರೆ. ಹೌದು ವೀಕ್ಷಕರೇ, ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಅವರ ಪುತ್ರ ವಿಜಯೇಂದ್ರ, ಮತ್ತೊಬ್ಬ ಮಾಜಿ ಸಿಎಂ ದಿವಂಗತ ಬಂಗಾರಪ್ಪನವರ ಪುತ್ರ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರ ನಡುವೆ ರಾಜ್ಯದ ಜನರಿಗೆ ನಯಾ ಪೈಸಾ ಉಪಯೋಗವಿಲ್ಲದ ಟಾಕ್ ಫೈಟ್ ನಡೆದಿದೆ. ವಿಶೇಷ ಅಂದ್ರೆ ಇವರಿಬ್ರು ಶಿವಮೊಗ್ಗ ಜಿಲ್ಲೆಯವರು. ಈ ಮಾತಿನ ಕದನ ನಡೆದಿರೋದು ಬೇರೆಲ್ಲೂ ಅಲ್ಲ, ಅದು ಕಲ್ಲಿನ ಕೋಟೆ ಚಿತ್ರದುರ್ಗದಲ್ಲಿ. ಇದೀಗ ಎಂಎಲ್ಸಿ ಚುನಾವಣೆಯ ಪ್ರಚಾರದ ಕಾವು ಜೋರಾಗೇ ಇದೆ. ತಮ್ಮ ತಮ್ಮ ಅಭ್ಯರ್ಥಿಗಳ ಪರ ಪ್ರಚಾರ ಕಾರ್ಯಕ್ಕೆ ಬಂದಿದ್ದ ಈ ಮಹಾನ್ ನಾಯಕರು ತಮ್ಮ ಬಾಯಿಂದ ಹೊರ ಹಾಕಿರುವ ಮಾತುಗಳನ್ನು ಒಮ್ಮೆ ಕೇಳಿಸ್ಕೊಂಡ್ಬಿಡಿ.
ಮಾಡಿದೆ. ಆಗ ಒಬ್ಬ ಶಿಕ್ಷಕರು ಹೇಳಿದ್ರಲ್ಲಿ, ಸ್ವಾಮಿ ನಾವು ನಿಶ್ಚಿತವಾಗಿ ನಾರಾಯಣ ಸ್ವಾಮಿ ಅವರನ್ನು ಗೆಲ್ಲಿಸ್ತೇವೆ, ಆದ್ರೆ ಗೆದ್ದ ಮೇಲೆ ಚುನಾವಣೆ ಮುಗಿದ ಮೇಲೆ MP election result ಬಂದ ಮೇಲೆ ನೀವು ನಮಗೆ ಆಶ್ವಾಸನೆ ಕೊಡಬೇಕು, ಈ ಶಿಕ್ಷಣ ಸಚಿವರನ್ನ, ಈ ರಾಜ್ಯದಲ್ಲಿರ್ತಕ್ಕಂಥ ಶಿಕ್ಷಣ ಸಚಿವರನ್ನ ಬದಲಾವಣೆ ಮಾಡಬೇಕು ಅನ್ನುವ ಆಗ್ರಹವನ್ನ ಶಿಕ್ಷಕರು ಮಾಡಿದ್ರು. ಆ ಸಂದರ್ಭ ನಮ್ಗೆ ಕ್ಷಣ ನೆನಪಾಯ್ತು, ನನ್ನ ಶಾಲಾ ದಿನಗಳು ನೆನಪಾಯ್ತು. ನಾವು ಶಾಲೆಗೆ ಹೋಗ್ಬೇಕಾದ್ರೆ ನಮ್ಮ ತಾಯಿ ಏನ್ ಮಾಡ್ತಾ ಇದ್ರು, ಎಲ್ಲ ಮಕ್ಳಿಗೂ ಅವ್ರ ತಾಯಂದ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮ ಮಕ್ಕಳು ಶಿಸ್ತಿನಿಂದ ಶಾಲೆಗೆ ಹೋಗ್ಬೇಕು, ಶಿಸ್ತಿನಿಂದ ಶಾಲೆಗೆ ಹೋಗ್ಬೇಕು ಅಂದ್ರೆ ನಮ್ಮ ಬಟ್ಟೆ ಸ್ವಚ್ಛವಾಗಿರ್ಬೇಕು. ಪಾಪ ನಮ್ಮ ತಾಯಂದ್ರು ಬಟ್ಟೆ ಒಗೆದು ಇಸ್ತ್ರಿ ಮಾಡಿ ಶೂ ಪಾಲಿಶ್ ಮಾಡಿಸಿ ತಲೆಗೆ ಎಣ್ಣೆ ಹಾಕಿ ನೀಟಾಗಿ ತಲೆ ಬಾಚಿ ಕಳಿಸ್ಕೊಡ್ತಾ ಇದ್ರು ಶಾಲೆಗೆ. ಯಾಕೆ ನಮ್ಮ ಮಕ್ಕಳು ಶಿಸ್ತಿನಿಂದ ಹೋಗ್ಬೇಕು ಅಂತೇಳಿ. ಆದ್ರೆ ನಮ್ಮ ರಾಜ್ಯದ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ಅಂತ ಹೇಳಿದ್ರೆ, ನೀವು ಶಿಕ್ಷಕರೇನಿದ್ದೀರಿ, ನಿಮ್ಮ ಶಾಲೆಗೆ ಏನಾದ್ರು ನಮ್ಮ ಶಿಕ್ಷಣ ಸಚಿವರು ಬರ್ತಾರೆ ಅಂತ ಹೇಳಿದ್ರೆ, ಅಥವಾ ವಿಧಾನ ಪರಿಷತ್ನಲ್ಲಿ ನಮ್ಮ ವಿಧಾನಸಭೆ ಒಳಗಡೆ ನಮ್ಮ ಶಿಕ್ಷಣ ಸಚಿವರು ಬರ್ತಾರೆ ಅಂತ ಹೇಳಿದ್ರೆ, ಸ್ವಾಮಿ ಶಿಕ್ಷಣ ಸಚಿವರೇ ದಯವಿಟ್ಟು ತಲೆ ಬಾಚ್ಕೊಂಡು ಬನ್ನಿ.
ಕಟಿಂಗ್ ಮಾಡಿಸ್ಕೊಂಡು, ಸರಿಯಾಗಿ ಕಟಿಂಗ್ ಮಾಡಿಸ್ಕೊಂಡು ತಲೆಗೆ ಎಣ್ಣೆ ಹಾಕಿ ನೀಟಾಗಿ ತಲೆ ಬಾಚ್ಕೊಂಡು ಬನ್ನಿ ಅಂತ ಕೆಟ್ಟ ಪರಿಸ್ಥಿತಿಗೆ ನಮ್ಮ ರಾಜ್ಯ ಬಂದು ಮುಟ್ಟಿದೆ ಅಂತ ಹೇಳಿದ್ರೆ ಈ ನಾಡಿನ ಶಿಕ್ಷಣ ಸಚಿವರಿಗೆ ನಮೋ ನಮಃ ಅಂತ ಹೇಳ್ಬೇಕೆ ಹೊರತು ನಾವು ಇನ್ನೇನು ಕೂಡ ಹೇಳೋದಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಬಹುಶಃ ಇನ್ನೂ ಕೂಡ ಅವರು ಸಿನಿಮಾ ರಂಗದಲ್ಲೇ ಇದ್ದೇವೆ ಅನ್ನುವ ಭಾವನೆಯಲ್ಲಿ ಅವ್ರು ಇನ್ನೂ ಕೂಡ ಇರ್ಬೋದು, ಅವ್ರು ತಪ್ಪಲ್ಲ.
ಹೀಗೆ ವಿಜಯೇಂದ್ರ ಶಿಕ್ಷಣ ಸಚಿವರ ಹೇರ್ ಸ್ಟೈಲ್ ಹಾಗೂ ಸಿನಿಮಾ ರಂಗ ಕುರಿತು ಕುಹಕದ ಮಾತನಾಡಿದ್ದಾರೆ. ಇದಿಷ್ಟೇ ಅಲ್ಲ, ಇವರನ್ನ ಶಿಕ್ಷಣ ಸಚಿವರನ್ನಾಗಿ ಮಾಡಿದ ಮುಖ್ಯಮಂತ್ರಿಗಳ ವಿರುದ್ಧ ಕೂಡ ಅಸಮಾಧಾನ ಹೊರಹಾಕಿದ್ದಾರೆ.
ಆದರೆ ಇಂಥ ಒಬ್ಬ ವ್ಯಕ್ತಿಯನ್ನ ಶಿಕ್ಷಣ ಸಚಿವರನ್ನಾಗಿ ಆಯ್ಕೆ ಮಾಡಿರ್ತಕ್ಕಂಥ ಈ ರಾಜ್ಯ ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿಗಳನ್ನ ಇವತ್ತು ಪ್ರಶ್ನೆ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ರಾಜ್ಯ ಸರ್ಕಾರ ಬಂದ ಒಂದು ವರ್ಷದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಆದ್ಯತೆ ಅಂತೂ ಕೊಡೋದಕ್ಕೆ ಸಾಧ್ಯ ಆಗ್ಲಿಲ್ಲ, ಉತ್ತಮ ಶಿಕ್ಷಣ ಸಚಿವರನ್ನು ಕೂಡ ಆಯ್ಕೆ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ ಹೇಳಿದ್ರೆ ಇವತ್ತು ನಮ್ಮ ದುರಾದೃಷ್ಟ ಅಂತಾನೆ ಹೇಳಬೇಕು, ಮತ್ತಿನ್ನೇನು ಕೂಡ ಹೇಳೋದಕ್ಕೆ ಸಾಧ್ಯ ಆಗಿಲ್ಲ. ಬಂಧುಗಳೇ, ಈ ಒಂದು ಸರ್ಕಾರ ಬಂದು ಒಂದು ವರ್ಷ ಆಗಿದೆ. ಈ ಸರ್ಕಾರ ಬಂದು ಮೊದಲ ವರ್ಷದಲ್ಲಿ ಮೊದಲ ತಿಂಗಳಲ್ಲಿ ಮಾಡಿರ್ತಕ್ಕಂಥ ಘನ ಕಾರ್ಯ ಅಂತ ಹೇಳಿದ್ರೆ ಏನು, ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ದೇಶದ ಮುಂದಿನ ಯುವ ಜನತೆ, ಈ ದೇಶದ ಉಜ್ವಲ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಯುವ ಪೀಳಿಗೆ ಏನಿದೆ ಅವ್ರಿಗೆ ಒಂದು ಉತ್ತಮ ಶಿಕ್ಷಣವನ್ನು ಕೊಡಬೇಕು ಅಂತೇಳಿ ಒಂದು ಹೊಸ ಶಿಕ್ಷಣ ನೀತಿಯನ್ನ ರೂಪಿಸಿದ್ರು, ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಅಂತೇಳಿ. ಅಂತ ಉತ್ಕೃಷ್ಟ ಶಿಕ್ಷಣ ನೀತಿಯನ್ನ ಕಿತ್ತಾಕಿ ಮೊಸರಲ್ಲಿ ಕಲ್ಲುಡುಕ್ತಕ್ಕಂಥ ಕೆಲಸವನ್ನ ಮಾಡಿ ಇವತ್ತು ಸ್ಟೇಟ್ ಎಜುಕೇಶನ್ ಪಾಲಿಸಿಯನ್ನು ಅನುಷ್ಠಾನ ಮಾಡ್ತೇವೆ ಅಂತ ಹೇಳಿ ಇವತ್ತು ರಾಜ್ಯದಲ್ಲಿ ಯಾವ ರೀತಿ ಒಂದು ಗೊಂದಲವನ್ನ ನಿರ್ಮಾಣ ಮಾಡಿದ್ದಾರೆ ಅಂತಕ್ಕಂಥ ತಾವೆಲ್ಲರೂ ಕೂಡ ಆಲೋಚನೆ ಮಾಡಬೇಕು, ತಾವು ಆಲೋಚನೆಯನ್ನ ಮಾಡಬೇಕು. ಯಾಕೆಂದ್ರೆ ಶಿಕ್ಷಕರಿಗೆ ಬುದ್ಧಿ ಹೇಳ್ತಕ್ಕಂಥ ಶಕ್ತಿಯ ಭಗವಂತ ನನಗೆ ಕೊಟ್ಟಿಲ್ಲ, ಹಾಗಾಗಿ ತಮಗೆ ಅರ್ಥ ಮಾಡ್ಕೊಳ್ತಕ್ಕಂಥ ಶಕ್ತಿಯ ಭಗವಂತ ನಮಗೆ ನೀಡಿದ್ದಾನೆ. ಇವತ್ತು ಯಾವ ರೀತಿ ಶಿಕ್ಷಣ ಕ್ಷೇತ್ರ ಕಲುಷಿತಗೊಳಿಸ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ, ಶಿಕ್ಷಕರ ಪರಿಸ್ಥಿತಿ ಯಾವ ರೀತಿ ಆಗಿದೆ, ಮಕ್ಕಳನ್ನ ಯಾವ ರೀತಿ ನಾವು ನೋಡ್ತಾ ಇದ್ದೇವೆ ಅಂತ ಪರಿಸ್ಥಿತಿಗೆ ಹೇಗೆ ರಾಜ್ಯ ಸರ್ಕಾರ ತಳ್ಳಿದೆ, ಇವೆಲ್ಲವನ್ನು ಕೂಡ ತಾವು ಕೂಡ ಅರ್ಥ ಮಾಡ್ಕೊಂಡಿದ್ದೀರಿ. ನಮ್ಮ CT Ravi ಅವರು, ಕಾರಜೋಳ ಸಾಹೇಬರು, ನಾರಾಯಣ ಸ್ವಾಮಿ ಅವರು ಎಲ್ಲವೂ ಕೂಡ ಸವಿಸ್ತಾರವಾಗಿ ಎಲ್ಲ ವಿಚಾರಗಳನ್ನ ಹೇಳಿದ್ದಾರೆ. ಹಾಗಾಗಿ ನಾನು ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಇವರಿಷ್ಟು ಮಾತನಾಡಿದ್ದೇ ತಡ, ಅತ್ತ ಮಧು ಬಂಗಾರಪ್ಪ ಕೂಡ ತಾನೇನು ಕಮ್ಮಿ ಎನ್ನುವಂತೆ ತಮ್ಮ ಮಾತಿನ ವರಸೆ ತೋರಿಸಿಯೇ ಬಿಟ್ಟಿದ್ದಾರೆ.
ನನ್ನ ಹೇರ್ ಕಟಿಂಗ್ ಮಾಡೋರು ಫ್ರೀ ಇಲ್ಲ, ಅವ್ರು ಫ್ರೀ ಇದ್ರೆ ಬಂದು ಮಾಡಕ್ಕೆ ಹೇಳಿ.
ಇಷ್ಟು ವರ್ಷ ಅವರ ಹೊಲಸು ಮಾಡಿರೋದನ್ನ ಸರಿ ಮಾಡ್ತಾ ಇರೋದು ಮಧು ಬಂಗಾರಪ್ಪ ನಮ್ಮ ಸರ್ಕಾರ. ಪಠ್ಯ ಪುಸ್ತಕದ ಪರಿಷ್ಕರಣೆ ನಾವು ಪ್ರಣಾಳಿಕೆಯಲ್ಲಿ ಹಾಕಿ ಅದನ್ನು ಬರೆದ್ವಿ, ಹೌದಾ? ಪರಿಷ್ಕರಣೆ ಮಾಡ್ತೀವಿ ಅಂತ ಹೇಳಿದ್ವಿ, ಅದನ್ನು ನಾವು ಮಾಡಿದ್ವಿ. ಇವರ ಹಣೆ ಬರಕ್ಕೆ ಶಿಕ್ಷಕರನ್ನ ನೇಮಕಾತಿ ಮಾಡೋಕ್ಕಾಗಲಿಲ್ಲ, ನಾವು ಬಂದ ಮೇಲೇ ಮಾಡಬೇಕಾಯ್ತು. ಈ ಥರ ಯೋಜನೆಗಳನ್ನು ಹೇಳೋದಾದರೆ ಶಿಕ್ಷಣದ ಪವಿತ್ರತೆಯನ್ನು ಕಾಪಾಡೋದು ಕೂಡ ನಾವೇ ಮಾಡಬೇಕಾಯ್ತು. ಅದರಿಂದ ಸ್ವಾಭಾವಿಕವಾಗಿ ಪರ್ಸೆಂಟೇಜ್ ಆಫ್ ಪಾಸಿಂಗ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ಮುಂಚೆನೇ 10% ಕೊಡ್ತಾಯಿದ್ರು, ಅದನ್ನು ನಾವು 10% ಜಾಸ್ತಿ ಮಾಡಿದ್ವಿ ಈ ವರ್ಷಕ್ಕೆ ಮಾತ್ರ. ಕೆಲವು ನಿರ್ಧಾರಗಳನ್ನು ಮಕ್ಕಳ ಒಂದು ಹಿತದೃಷ್ಟಿಯಿಂದ ನಾವು ಮಾಡಬೇಕಾಗ್ತದೆ, ಇಲ್ಲಾಂದರೆ ತಪ್ಪಾಗ್ತದೆ. ಯಾವಾಗಲೂ ಗ್ರೇಸ್ ಮಾರ್ಕ್ ಕೊಡ್ತೀವಿ ಅಂತಕ್ಕಂಥದ್ದಲ್ಲ. ನಮ್ಮ ಇಲಾಖೆಯಲ್ಲೂ ಕೂಡ ಕೊರತೆಗಳಿದ್ದಾವೆ. ಆ ಕೊರತೆಗಳನ್ನು ಇಷ್ಟು ವರ್ಷ ತಗೊಂಡು ಬಂದು ಹಾಕಿರೋದು ಯಾರು ಅಂತ ಹೇಳಿದರೆ ಅದು BJPಯವರು. ಫಸ್ಟ್ ಅವ್ರಿಗೆ ಅದ್ಭುತ ಕೊಡಬೇಕು. BJPಯವರು ಏನು ಮಾಡಿದಿರಿ ಹೊಲಸು ಅಂತೇಳಿ ವಿಜೇಂದ್ರ ಅವ್ರು ನೋಡ್ಕೊಳ್ಳೋದು ಒಳ್ಳೇದು, ಅದ್ರ ಬಗ್ಗೆ ಮಾತಾಡಿದ್ರೆ ಒಳ್ಳೇದು. ಏನು ಮಾಡ್ತಿದ್ರಂತೆ, ಪಠ್ಯಪುಸ್ತಕದಲ್ಲೆಲ್ಲ ಕೆಟ್ಟ ಬುದ್ಧಿ ಹಾಕ್ತಾ ಇದ್ರಲ್ಲ, ಅವ್ರೇನು ಮಜಾ ಮಾಡ್ಕೊಂಡು ಕೂತ್ಕೊಂಡಿದ್ರಂತೆ ನೋಡಿ. ಶಿಕ್ಷಣ ಸಚಿವರಾದವರು ಒಂದು ಹೇಳಿಕೆಗಳನ್ನು, ನಾನು ಯಾವುದೋ ಒಂದು ರೀತಿಯಲ್ಲಿ kannada ಶಬ್ದಗಳು ಕೆಲವು ಸತಿ ಕಷ್ಟ ಆಗ್ತದೆ, ಅದು ನಿಮಗೂ ಆಗ್ತದೆ ನನಗೂ ಆಗ್ತದೆ, ನೀವೇನು ದೊಡ್ಡ ಪಂಡಿತರೇನಾಗೋದಿಲ್ಲ. ಅದನ್ನು ಕುತ್ಕೊಂಡು ಟ್ರೋಲ್ ಮಾಡೋದೇ ಅವ್ರಿಗೆ ಹೊಟ್ಟೆ ತುಂಬುತ್ತೆ ಅಂತ ಹೇಳಿ ಅದೇ ದೇವರು ಒಳ್ಳೇದು ಮಾಡಲಿ ಅವ್ರಿಗೆ. ಅದಕ್ಕೆ ನಾನು ಹೇಳೋದು, ಈ ಟೀಕಾ ಟಿಪ್ಪಣಿಗಳಿಗೆ ನಾಗೇಶ್ ಅವ್ರು ಹೇಳಿದ್ರಲ್ಲ, ನಿಮ್ಮ ಮಕ್ಕಳಿಗೆ ಕೆಟ್ಟ ಬುದ್ಧಿ ಕೊಡ್ತಾ ಇದ್ರಲ್ಲ, ಅವಾಗ ನಿಮಗೆ ಬುದ್ಧಿ ಬರಲಿಲ್ವೇ? ನಾಗೇಶ್ ಅವ್ರಿಗೆ ಅವ್ರಿಗೆ ಬುದ್ಧಿ ಬರಬೇಕಾಗಿತ್ತು. ನಿಮ್ಮ ಸರ್ಕಾರನ ಸೋಲ್ಸಿರೋದು ನಿಮ್ಮ ಪಠ್ಯಪುಸ್ತಕದಲ್ಲಿ ಇಂಥ ಅಂಶಗಳನ್ನು ಹಾಕೋದ್ರಿಂದಲೇ. ಅದಕ್ಕೆ ನಾನು ಹೇಳೋದು, ನಮ್ಮ ಪಠ್ಯಪುಸ್ತಕ ಪರಿಷ್ಕರಣೆ ಆಗಿದೆ, ನಮ್ಮ ಪಠ್ಯಪುಸ್ತಕ ಶುದ್ಧಿ ಆಗಿದೆ, ಸರ್ಕಾರ ಶುದ್ಧಿ ಮೇಲೆ ಅಧಿಕಾರ ಮಾಡಿದೆ. ಶ್ರೀನಿವಾಸ್ ಅವರು ಶಿಕ್ಷಕರ ಕ್ಷೇತ್ರದಿಂದ ಶುದ್ಧವಾಗಿ ಗೆಲ್ತಾರೆ, ಇಷ್ಟೇ ಉತ್ತರ ಅದಕ್ಕೆ. ಅದು ಹಂತ ಹಂತವಾಗಿ ಬರಬೇಕಾಗ್ತದೆ. ಯಾವತ್ತೂ ಕೂಡ ಟೀಕಾ ಟಿಪ್ಪಣಿನೇ ವಿರೋಧ ಪಕ್ಷದ ಕಾರ್ಯ ಅಲ್ಲ. ಕಾರ್ಯಕ್ರಮಗಳನ್ನು ಪ್ರಶ್ನೆ ಮಾಡಬೇಕಾ ಹೊರತು, ನೀನು ಕೇಳಿದ್ರಲ್ಲ ನಾಚಿಕೆ ಆಗುತ್ತೆ ನಿಜವಾಗ್ಲೂ ನನಗೆ ಆನ್ಸರ್ ಮಾಡೋಕ್ಕೆ ನಾಚಿಕೆ. ಹೇರ್ ಕಟ್ಟಿಂಗು, ಡಬಲ್ ಗ್ರ್ಯಾಜುಯೇಟು, ಚಿತ್ರರಂಗ, ಯಾಕೆಂದ್ರೆ ಇವರೇನು ಹೋಗ್ಬಿಟ್ಟು ಪುಕ್ಷಟೆ ನೋಡ್ತಾರಂತ ಪಿಕ್ಚರ್. ನಾವು ಚಿತ್ರರಂಗದಿಂದ ಮಾಡಿದಾಗ ಹೋಗಿ ಇದೇ ಪಿಕ್ಚರ್ನ 3 ತಾಸು ಮಜಾ ಮಾಡ್ತಾರೆ ಇವರು. ಅದೆಲ್ಲ ಯಾವತ್ತೂ ಅಷ್ಟೇ ಟೀಕಾ ಟಿಪ್ಪಣಿ ಮಾಡಬೇಕಾದ್ರೆ ಇನ್ನೊಂದು ಭಾಗ ನೋಡಬೇಕಾಗತ್ತೆ, ಯಾವತ್ತೂ ಕೂಡ ಭಾಳ ಗಂಭೀರವಾಗಿ ತಗೊಳ್ಬೇಕಾಗತ್ತೆ ಅವ್ರು ಟೀಕಾ ಟಿಪ್ಪಣಿ ಮಾಡಬೇಕಾದ್ರೆ ಯಾವತ್ತೂ ಅಷ್ಟೇ. ನಾವು ಇವತ್ತು ಚುನಾವಣೆಗೆ ಬಂದಾಗ ಶಿಕ್ಷಕರ ಕ್ಷೇತ್ರದಿಂದ ಅವರಿಗೆ ವಿಶ್ವಾಸವನ್ನು ಕೊಡಬೇಕು. ನಾಳೆ ಕಮಿಟ್ಮೆಂಟ್ ಇರಬೇಕು. 6 ವರ್ಷ ನಾವು ಕೆಲಸ ಮಾಡಬೇಕು, ಶಿಕ್ಷಕರ ಪರವಾಗಿ ಧ್ವನಿ ಇರಬೇಕು. ಶಿಕ್ಷಕರು ಇಡೀ ರಾಜ್ಯದಲ್ಲಿ ಬರೆದಿಟ್ಕೊಳ್ಳಿ, ನಾವು ನಮ್ಮ ಸರ್ಕಾರದಿಂದ ಏನೇನು ನಿರ್ಧಾರವನ್ನು ತಗೊಳ್ತಾ ಇದೀವಿ, ಶಿಕ್ಷಕರು ಕೂಡ ಗಂಭೀರವಾಗಿ ಅದನ್ನ ಗಮನ ತಗೊಳ್ತಾ ಇದ್ದಾರೆ. ಅವರಿಗೂ ಆಸೆ ಇದೆ, ಕೆಲವು ನಿರ್ಧಾರಗಳನ್ನ ನಾವು ಏನು ಮಾಡಿದ್ವಿ ಅದು ನಮ್ಮ ಪರವಾಗಿ ನಿಲ್ತಾರೆ ಅಂತಕ್ಕಂಥದ್ದು ವಿಶ್ವಾಸ ಇದೆ. ಶ್ರೀನಿವಾಸ ಗೆಲ್ಲಿಸಿ ಒಳ್ಳೆ ರೀತಿಯಲ್ಲಿ ಸರ್ಕಾರನೂ ಕೂಡ ಅವ್ರ ಜೊತೆಗಿದ್ದು ಶಿಕ್ಷಕರ ಪರವಾಗಿ ನಾನು ಕೂಡ ಇರ್ತೀನಿ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸಚಿವ ಮಧು ಬಂಗಾರಪ್ಪ ವಿಜಯೇಂದ್ರಗೆ ಸರಿಯಾಗಿ ಗುಮ್ಮಿ ಬಿಟ್ಟಿದ್ದಾರೆ. ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಹುದ್ದೆ ಹೇಗೆ ಗಿಟ್ಟಿಸಿಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಚಿಂತಿಸಲಿ. ಅದಷ್ಟೇ ಅಲ್ಲ, ಜೂನ್ 4ರ ನಂತರ ಅವರ ಹಣೆ ಬರಹ ಏನು ಅಂತ ನೋಡ್ಕೊಳ್ಳಿ ಎನ್ನುವ ಮೂಲಕ ಸಂಸತ್ ಚುನಾವಣೆಯ ಫಲಿತಾಂಶದ ಬಳಿಕ ಬಿಜೆಪಿ ರಾಜ್ಯಾಧ್ಯಕ್ಷ ಹುದ್ದೆಯಲ್ಲಿ ವಿಜಯೇಂದ್ರ ಮುಂದುವರಿಯಲ್ಲ ಅನ್ನೋ ಸುಳಿವು ಕೂಡ ನೀಡುವ ಮೂಲಕ ವಿಜಯೇಂದ್ರ ವಿರುದ್ಧ ಹರಿಹಾಯ್ದಿದ್ದಾರೆ.
ಯಾಕೆ ಅವರೇನು ಅವರಪ್ಪ ಮಿನಿಸ್ಟರ್ ಆಗಿದ್ದಾರೆ, ಚೀಫ್ ಮಿನಿಸ್ಟರ್ ಆಗಿದ್ದಾರೆ ಅಂತ ಆ ಭ್ರಮೆಯಲ್ಲಿ ಇರ್ತಾರ ಅಂತ. ಭ್ರಮೆ ಗಿಮೆ ಎಲ್ಲ ಅವರು ಕಳ್ಕೊಳ್ಬೇಕಾಗತ್ತೆ. ಅವರು ಒಬ್ಬ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರಾಗಿ ಯಾವ ರೀತಿ ನೀವು ತಗೊಂಡಿದ್ದೀರಿ ಅಂತ ಹೇಳಿ ಅದ್ರ ಬಗ್ಗೆ ಚರ್ಚೆ ಮಾಡಿ. ಚಿತ್ರರಂಗದ ಬಗ್ಗೆ ಮಾತಾಡೋದೇನು ಅವಶ್ಯಕತೆ ಇಲ್ಲ. ಈ ಹೊಸ ಪ್ಲೇಟ್ ಅವ್ರದ್ದು ಏನಂದ್ರೆ ಒಟ್ಟು ಡೈವರ್ಷನ್ ಪಾಲಿಸಿ, ಅದು ಬಿಜೆಪಿಯವರು ಯಾವತ್ತೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಜೂನ್ 4ನೇ ತಾರೀಕು ಅವ್ರ ಹಣೆ ಬರ ಏನು ಅಂತ ಹೇಳಿ ನೋಡ್ಕೊಳ್ಳಿ. ನನ್ನ ಹಣೆ ಬರ ನಾನು ನೋಡ್ಕೋತೀನಿ, ಏನು ತೊಂದರೆ ಇಲ್ಲ, ನಮ್ಮ ಪಕ್ಷ ಇದೆ ಅದು.
ಒಟ್ಟಾರೆ ಹೇಳೋದಾದ್ರೆ ರಾಜ್ಯವಾಳಿದ ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳು ಹೇರ್ ಸ್ಟೈಲ್, ಕಟಿಂಗ್, ಅದು ಇದು ಮಣ್ಣು ಮುಸಿ ಎಂದು ಮಾತನಾಡುವ ಮೂಲಕ ತಮ್ಮ ಜವಾಬ್ದಾರಿಗಳೇನು, ಈ ಉನ್ನತ ಸ್ಥಾನ ಕೊಟ್ಟವರು ಯಾಕೆ ಈ ಭಾಗ್ಯ ಕರುಣಿಸಿದ್ದಾರೆ ಅನ್ನೋ ಪರಿಜ್ಞಾನವೂ ಇಲ್ಲದಂತೆ ಮಾತನಾಡಿರುವುದನ್ನು ನೋಡಿದ್ರೆ ಇವರೆಲ್ಲ ನಮ್ಮನ್ನಾಳುವ ನಾಯಕರ ಮಕ್ಕಳ ಅಂತ ಅನಿಸ್ತಾ ಇದೆ ಅಂತಿದೆ ಪ್ರಜ್ಞಾವಂತ ನಾಗರಿಕ ಮಂದಿ. Bureau report, Belagere news.